ಸಾಂಗು ಅದ್ರಲ್ಲೂ ಬಾಳು ಬೆಳಗೊಂದು ಸ್ಟೆಪ್ ಎಲ್ಲ ಹಾಕೋರಿ ಹಿಂಗೆಲ್ಲ ಅದೆಲ್ಲ ನೋಡಿದೀನಿ ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ ನಾನು ಬೇರೆ ಲಂಗಾದಣ್ಣ ಹಾಕ ಬಂದಿದ್ದೀನಿ ಟ್ರೈ ಮಾಡು ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ ಸಾರ್ ಓದಬೇಕು ಪಿಪಿ ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ವಿಪಿ ಅಂತ ಹೇಳ್ತವ್ರು ಸರ್ ಒಂದ್ ನಿಮ ಲಂಗ ಲಂಗ ಮಸ್ತ ಗಮಸ್ತ ಕಾಣ್ತಿಯನ್ನು ಸ್ತ್ರೀ ನೀಂಗ ಕ್ರಿಂಗ ಮಾಡತಿ ಶ್ರೀ ಲಂಗ ಮಸ್ತ ಗಮಸ್ತ ಕಾಣ್ತಿ ಅನುಶ್ರೀ ನೀಂಗ ಕ್ರಿಂಗ ಮಾಡುದರೊಳಗ ಶ್ರೀ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ಏ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯ ಬರ್ಣು ತೆರೆಸುದು ಜೀ ನಮ್ಮ ಜೀ ಆ ಲಂಗದವ್ನ ಗಮಸ್ತ ಶ್ರೀ ಅನುಸ್ರೀ ನೀ ಮಾತಿನಾಗ ಮಾತಾಡ್ತಿ ಪದ್ದಸ್ರೀ ಶ್ರೀ ಕಾಣ್ತಿ ಅನುಸ್ರೀ ಪಂಚಿಂಗ್ ಪಂಚಂಗ್ ಹುಡ್ತಿ ಪದ್ದಸ್ರೀ ಮೊನ್ನೆಯಿಂದ ಇನ್ಸ್ಟಾ